ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ಮಾನಸ ಮಾತಾಡ್ತಿದ್ದೀನಿ. ನಾವಂತಲೂ ಇವತ್ತು ತುಂಬ ಅಂದರೆ ತುಂಬ ಖುಷಿಯಾಗಿ ನಾನು ವಾಯ್ಸ್ ಮೇಕಿಂಗ್ನ ಕೊಡ್ತಾಯಿದ್ದೀನಿ. ಇದು ಬಂದು ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿದು ಬ್ಲಾಗ್ ಆಗಿರುತ್ತೆ, ಓಕೆನಾ? ನಾವು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನಮ್ಮ ನಂಜನಗೂಡಿಗೆ ಹೋಗಿ ದೇವಸ್ಥಾನದ ದೇವರ ದರ್ಶನನ ಮಾಡಿಕೊಂಡು ಆನಂತರ ಮನೆಗೆ ಬಂದು ಕೇಕ್ ಕಟ್ಟಿಂಗ್ ಮಾಡಿ ಮನೇಲಿ ಮಾಡಿದಂತಹ ಊಟನ ಮಾಡಿಕೊಂಡು ಆರಾಮ್ಸೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆದರೆ ಸಾಕಷ್ಟು ವೀಡಿಯೋಸ್ನ ನಾನು ತೆಗೆದುಕೊಳ್ಳೋದಕ್ಕೆ ಆಗಲಿಲ್ಲ. ಫಸ್ಟು ಬೈಕಲ್ಲೇ ಹೋದ್ವಿ ನಾವು ನಂಜನಗೂಡಿಗೆ. ಹಾಗೆ ಬೈಕ್ನಲ್ಲಿ ಒಂದು ಕಡೆ ನಿಲ್ಲಿಸಿ ಹೆಲ್ಮೆಟ್ನೆಲ್ಲ ಸೇಫಾಗಿ ಅಲ್ಲೇ ಇಟ್ಟು ಆನಂತರ ದೇವ್ರ ದರ್ಶನಕ್ಕೆ ಅಂತ ಕ್ಯೂ ನಿಂತ್ಕೊಂಡ್ವಿ. ಕ್ಯೂ ನಿಂತ್ಕೊಂಡು ಸಿಕ್ಕಾಪಟ್ಟೆ ಅಂದರೆ ತುಂಬ ಅಂದರೆ ತುಂಬ ರಶ್ ಇತ್ತು. ಅದಕ್ಕೆ ನಿಂತ್ಕೊಳ್ಳೋದಕ್ಕಾಗ್ತಾ ಇರಲಿಲ್ಲ. ಅಲ್ಲಿ ನಾವು ತೊಗೊಂಡಾಗ ಇದೇ ಐಸ್ ಕ್ರೀಮು ಒಂದು ಐಸ್ ಕ್ರೀಮ್ಗೆ 5 ರುಪೀಸ್ ಇತ್ತು. ಅದೇ ಇನ್ನೊಂದು ಸ್ವಲ್ಪ ದೂರ ಹೋದ್ಮೇಲೆ ಒಂದು ಐಸ್ ಕ್ರೀಮ್ಗೆ 10 ರುಪೀಸ್ ಆಗಿತ್ತು. ಸದ್ಯ ನಾವು 5 ರೂಪಾಯಿ ಇದ್ದಾಗಲೇ ತೊಗೊಬಿಟ್ವಿ ಅಂತ ನಾನು ಅಷ್ಟಕ್ಕೇ ಖುಷಿ ಪಟ್ಬಿಟ್ಟೆ. ಆನಂತರ ಐಸ್ ಕ್ರೀಮ್ ತೊಗೊಂಡು ಅದನ್ನು ತಿಂದು ಖಾಲಿ ಮಾಡಿ ಇನ್ನು ನೆಕ್ಸ್ಟು ದೇವ್ರ ದರ್ಶನಕ್ಕೆ ತುಂಬ ರಶ್ ಇತ್ತಲ್ವ, ಒಂದೊಂದು ಸ್ಟೆಪ್ನಲ್ಲಿ ಕ್ರಾಸ್ ಆದಾಗ್ಲೂ ನಾನು ಒಂದೊಂದು ವೀಡಿಯೋನ ತೆಗೆದುಕೊಂಡಿದ್ದೀನಿ. ಆನಂತರ ನೆಕ್ಸ್ಟು ಎರಡು ಸುತ್ತು ಹೊರಗಡೆ ಸುತ್ತಾದಮೇಲೆ ನೆಕ್ಸ್ಟು ಒಳಗಡೆ ನಮ್ಮ ದೇವ್ರ ಕಲ್ಲುಗಳನ್ನೆಲ್ಲ ನೆಟ್ಟಿರುವಂತಹ ಪ್ಲೇಸ್ ಇತ್ತು. ಯಪ್ಪ, ಇನ್ನೊಂದೇ ರೌಂಡ್ಗೆ ದೇವ್ರ ದರ್ಶನ ನನಗೆ ಆಗ್ಬಿಡುತ್ತೆ ಅಂತೇಳಿ ಫುಲ್ ಅಂದರೆ ಫುಲ್ ಖುಷಿ ಆಯಿತು. ಆನಂತರ ಸಿಕ್ಕಾಪಟ್ಟೆ ರಶ್ಶು ನೋಡ್ತಾ ಇರ್ಬೋದು. ಅಂದರೆ ಪಕ್ಕದ್ದು ಅಷ್ಟೊಂದು ಫ್ರೀ ಐತೆ ಅಂತ ನೀವು ಕೇಳ್ಬೋದು, ಅದು ಅಮೌಂಟ್ ಪೇ ಮಾಡಿ ಹೋಗ್ತಾ ಇರೋರವರು. ತುಂಬ ಚೆನ್ನಾಗಿತ್ತು. ಆಮೇಲೆ ಸಿಕ್ಕಾಪಟ್ಟೆ ರಶ್ ಇತ್ತಲ್ವ, ಬೇಜಾರಾಗುತ್ತೆ ಕ್ಯೂನಲ್ಲಿ ಹೋಗಬೇಕು ಅಂತ ಹೇಳಿದ್ರೆ. ನಾವು ಏನು ಅಂದರೆ ನಾವು ದೇವ್ರ ದರ್ಶನಕ್ಕೆ ಹೋದಂಥ ಸಮಯದಲ್ಲಿ ಅಮೌಂಟ್ ಕೊಟ್ಟು ಹೋಗೋದೆಲ್ಲ ಸುಳ್ಳು, ನಾವು ಆ ಥರ ಹೋಗೋದಿಲ್ಲ. ಕ್ಯೂ ಎಷ್ಟೇ ಇದ್ರೂ ದೇವ್ರ ದರ್ಶನ ಮಾಡಬೇಕು ಅಂತ ಅನಿಸಿದ್ರೆ ಕ್ಯೂನಲ್ಲೇ ಹೋಗ್ತೀವಿ, ಇಲ್ಲ ಅಂತ ಹೇಳಿದ್ರೆ ಕ್ಯೂಗೆ ಹೋಗೋದಿಲ್ಲ. ನಂಜನಗೂಡು ಏನು ಭಾರಿ ದೂರನಾ, ಇಲ್ಲೇ ತಾನೇ ಅನ್ನೋ ಥರ ಬಂದುಬಿಡ್ತೀವಿ. ಅಲ್ಲಿ ಅದೆಲ್ಲ ಆದಮೇಲೆ ದೇವ್ರ ದರ್ಶನಕ್ಕೆ ನಾನು ಅಲ್ಲಿ ವಿಡಿಯೋ ಮಾಡ್ಕೊಳ್ಳಿಲ್ಲ, ಯಾಕಂತ ಹೇಳಿದ್ರೆ ಅದಕ್ಕೆ ಅಲ್ಲಿ ಪರ್ಮಿಷನ್ ಇಲ್ಲ. ಅದಾದಮೇಲೆ ಊಟಕ್ಕೆ ಬಂದ್ವಿ. ಊಟದಲ್ಲೂ ಕೂಡ ಕ್ಯೂ ಇತ್ತು. ದೇವ್ರದ್ದು ಅಂದರೆ ನಂಜನಗೂಡ್ದು ಪ್ರಸಾದ ಸಿಕ್ಕಬೇಕಲ್ಲ ಅಂತ ಹೇಳ್ಬಿಟ್ಟು ಪ್ರಸಾದದ ಹತ್ರನೂ ಕ್ಯೂ ಬಂದ್ವಿ. ಅಲ್ಲಿ ಮದ್ದೂರು ವಡೆ ಮಾಡ್ತಾಯಿದ್ರು, ಅದನ್ನು ತಗೊಂಡು ತಿಂದ್ವಿ. ಅದಾನಂತರ ಊಟಕ್ಕೆ ಎಲ್ಲರೂ ಕೂತಿದ್ರು, ನಾವು ಕೂಡ ಕೂತ್ಕೊಂಡ್ವಿ. ಪಾಯಸ ಮತ್ತು ಅನ್ನ ಸಾಂಬಾರು ಮಾಡಿದರು. ಸಾರಿ, ಪಾಯಸದ ವಿಡಿಯೋ ನಾನು ಮಾಡ್ಕೊಂಡಿಲ್ಲ. ಅದಾದಮೇಲೆ ಅನ್ನ ಸಾಂಬಾರು ಹಾಕಿಸ್ಕೊಂಡು ಊಟ ಮಾಡಿಕೊಂಡು ಅಲ್ಲಿಂದ ನಾವೇನು ಮಾಡಿದ್ವಿ ಅಂದರೆ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಸುಮಾರು ಒಂದು 6:30 ಆಗೋಗ್ಬಿಟ್ಟಿತ್ತು. ಬಂದ ತಕ್ಷಣ ಕೇಕ್ ಕಟ್ ಮಾಡಿಸಿದ್ರು ನಮ್ಮ ಭಾವ. ಅಂದರೆ 4 ಗಂಟೆ 4:30 ಅನಿಸುತ್ತೆ. ನಮ್ಮ ಭಾವರೆಲ್ಲ ಬಂದಿದ್ದರು ಪಾಪ. ಕೇಕ್ ಕಟ್ಟಿಂಗ್ ಮಾಡಿಸಿ ಆವತ್ತಿನ ದಿನವೇ ಅವ್ರ ಮನೆಗೆ ಹೋಗುವಂಥದ್ದಿತ್ತು ಅವ್ರಿಗೆ, ವಾಪಸ್ ಹೋಗ್ಬಿಟ್ರು. ಕೇಕ್ ಕಟ್ಟಿಂಗ್ ಮಾಡ್ಸೋಕೆ ಸಲುವಾಗಿಯೇ ಬಂದಿದ್ರು ಅವರು. ವೀಡಿಯೋಸ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಫೋಟೋಸ್ ಅಷ್ಟೇ ಶೇರ್ ಮಾಡಿದ್ದೀನಿ. ಇಲ್ಲಿಗೆ ಈ ವಿಡಿಯೋ ಮುಗೀತೆ. ಬಾಯ್.